ಅಂತ ರಗತ್ತೆಲ್ಲ ಸಿಡ್ದೈತಿ.
ಕರ್ಸ್ಬೇಕಾ?
ಖಾನಾಪುರ: ಕರವೇ ಉಪಾಧ್ಯಕ್ಷನ ಮೇಲೆ ಪುಂಡರ ಅಟ್ಟಹಾಸ, ನಾಳೆ ನಾರಾಯಣ ಆಗಮನ. ಕರವೇ ರಾಜ್ಯಾಧ್ಯಕ್ಷ ಬೆಳಗಾವಿಗೆ ಬರುತ್ತಿದ್ದ ಪರಿಣಾಮ ಕನ್ನಡ ಮಾತನಾಡಿದ್ದಕ್ಕಾಗಿ ಕರವೇ ಉಪಾಧ್ಯಕ್ಷನ ಮೇಲೆ ಮರಾಠಿ ಪುಂಡರು ಮಾರಣಾಂತಿಕ ಹಲ್ಲೆ ಮಾಡಿದ ಘಟನೆ ಖಾನಾಪುರ ತಾಲೂಕಿನ ಜಾಂಬೋಟಿ ಕ್ರಾಸ್ ಬಳಿ ಸೋಮವಾರ ನಡೆದಿದೆ. ಕನ್ನಡ ಮಾತನಾಡಿದ್ದಕ್ಕೆ ಅಥವಾ ಕನ್ನಡ ಮಾತನಾಡಿದ ಕಾರಣಕ್ಕಾಗಿ ನಾಲ್ವರು ಯುವಕರು ಏಕಾಏಕಿ ಜಯವಂತ್ ಅಜ್ಜಪ್ಪ ನೀಡ್ಗಲಕರ್ ಅವರ ಮೇಲೆ ಹಲ್ಲೆ ಮಾಡಿದ್ದಾರೆ. ಕೂಡಲೇ ಆತನನ್ನು ತಾಲೂಕು ಆಸ್ಪತ್ರೆಗೆ ರವಾನಿಸಲಾಗಿದೆ. ಖಾನಾಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ. ವರದಿಗಾರರು Vithal Bhajantri, U K first news, Belagavi.
ಅಂತ ರಗತ್ತೆಲ್ಲ ಸಿಡ್ದೈತಿ.
ಕರ್ಸ್ಬೇಕಾ? ಇಲ್ಲ ಇಲ್ಲ, ಕರ್ಸ್ಬೇಕಾ?
ಸದ್ ಬರ್ರಿ ಸರ್, ಈ ಕಡೆ ಒಂದಿಟ ಜಸ್ಟ್ ಇಮ್
ಕರ್ಸ್ಬೇಕು ಇಷ್ಟ. ಆ ಮರಾಠಿ ಮಕ್ಕಳು ಬರಲ್ಲ ಅವ್ರು ಖಾನಾಪುರಕ್ಕೆ. ಮಕ್ಕಳು ಸಾಲಿ ಕೇಳಕ್ ಬರಲ್ಲ ಮಕ್ಕಳು ಖಾನಾಪುರಕ್ಕ.
ಈಗ ಸರ್, ಈಗ ಭಾಳ ಇದಾಯ್ತು.
ಹಾ, ಬರಲ್ಲ ಅವ್ರು, ಬರಲ್ಲ.
ಎಲ್ಲಿ ಸರ್? ಒಂದಿಟ ಪೊಲೀಸ್ ಸ್ಟೇಷನ್ ಹತ್ತಿರಲ್ಲ,
ನಾ ಏನ್ ತಪ್ಪು ಮಾತಾಡಿದ್ ನೀ ಹೇಳ್ಬೇಕ. ನಾ ಏನ್ ತಪ್ಪು ಮಾತಾಡಿದ ಅಷ್ಟೇ ಹೇಳ್ಬೇಕ.
ಒಂದ್ ಯಾರಿಗಾರ ಹತ್ತಿರಲ್ಲ ಸರ್.
ಹಾ, ಬರ್ಬೇಕು ಅವ್ರ ಇಷ್ಟ.
ಏನಾತ್ರಿ?
ಹಾ,
ನನ್ನ ಮಗ ಹೆಂಗ್ ಹೊಡೆದ್ರು ಅವ್ರು ಮುಸ್ಲಿಂ ಮಕ್ಕಳು ಅವ್ರಿಗೆ ಹೇಳ್ಬೇಕು. ತಾನು ಹೇಳ್ತಾನು ಇದು ಆಗ್ಬೇಕು. ಏ ಕರ್ಸ ನ್ಯೂಸ್ ಅದೆಲ್ಲ ಕರ್ಸ ಇಲ್ಲ, ಇದು ಆಗ್ಬೇಕಿದ
ಇಲ್ಲ, ಒಂದೂರ ಎಟ ಒನ್ ಒಂದೂರ ಎಂಟ ಅದು ಯಾವಾಗ?
ಕರ್ಸವ್ನ.
ಏನಾತ್ರಿ ಸಾಹೇಬ್ರ?
ಬ್ಯಾಡಗಪ್ಪ ರೀ. ಕನ್ನಡ, ಏ ಕನ್ನಡ ಮಾತಾಡಂತಾನ ಮಗಾರವ, ಕನ್ನಡ ಮಾತಾಡಂತಾನ ಮಗಾರವ.
ಯಾವ ಯಾವ ರಂಡಿ ಮಗ ಅವನು ಅವನು ತೋಲ.
ಏ ಬೇಡ ಹೇಳ್ತಾನೆ, ಬೇಡ ಬೇಡ.
ಅವ್ರನ್ನ ಯಾಕೆ ಬಿಟ್ರಿ ನೀವು?
ನಾಲ್ಕು ಮಂದಿ ರೀ ಅವ್ರ.
ಅಲ್ರಿ, ಬಿಟ್ರಿ ಯಾಕೆ? ಒಬ್ಬನಾರ ಹಿಡ್ಕೋಬೇಕಲ್ರಿ ನೀವು.
ಬ್ಯಾಡ್ರಿ.
ಹಾಂ, ಬರ್ರಿ. ಅಲ್ಲೇನು ಹೋಟೆಲ್ಗೆ ಹೋದ್ರಿ ನಾ. ಹೋಟೆಲ್ ಹೋಗೋಣ ಏನಾತ್ರಿ, ಹಂಗಾರ ನಮ್ಮ ದೋಸ್ತ ಬರತ್ತಾರಪ್ಪ, ನೀವು ಆಚೆ ಕಡೆ ಹೋಗ್ರಿ ಅಂತೇಳಿ. ಏ ಮರಾಠಿ ಮಾತಾಡೋ ಆ ಮರಾಠಿ ಮರಾಠಿ ಮಾತಾಡೋ ಬೋಸಡಿ ಮಗನ ಮರಾಠಿ ಅಂದ್ರ ಅವ್ರು.
ಸರ, ಹಾಂ, ಬಿಡ್ತೇನೆ ನೋಡ್ರಿ ಈಗ ಇಲ್ಲಿ ಆ್ಯಂಬುಲೆನ್ಸ್ದಾಗ ಮಾತಾಡೋದು ಬಿಡ್ತೇನೆ ರೀ.
ಕನ್ನಡ ಮಾತಾಡೋದು ನಾ ಇಷ್ಟ ಅನ್ರಿ. ಹೊರಗೆ ಬಾರೋ ಬೋಸಡಿ ಮಗನ ಅಂತ ಅವ್ರು ಅಂದ್ರು. ನಾವು ಯಾವ್ದು ಹೊರಗೆ ಹೋದ ಹೊರಗೆ ಹೋಗಾನ ನಾನು ಬಡ್ಯಾಕ ಚಾಲು ಹೊರಗೆ ಬರೀ ಹೋಗೋಣ. ಅವ್ರು ನಾಲ್ಕು ಮಂದಿ ಇದ್ರು, ಕಾಲೇಜ್ ಹುಡುಗರು ಇದ್ದಾರೆ ಅವ್ರು ನಾಲ್ಕು ಮಂದಿ. ನಾ ಏನನ್ರಿ, ಮಗನ ಕರ್ನಾಟಕ ನೀರು ಉಂಡ, ಕರ್ನಾಟಕ ಅನ್ನ ಉಂಡ ಮಕ್ಕಳ ಇದನ್ನ ಈ ನಾಟಕ ಮಾಡತ್ತಾರೆ ಅಂತ ಇಷ್ಟ ಅಂದ ಕೂಡ ನಂಗೆ ಬಡ್ಯಾಕ ಚಾಲು ಮಾಡಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ ಯುಕೆ ಫಸ್ಟ್ ಕನ್ನಡ ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. ಉತ್ತರ ಕರ್ನಾಟಕ ಸುದ್ದಿ ವಿವರವನ್ನ ಪಡೆಯುವುದಕ್ಕೆ ಯುಕೆ ಫಸ್ಟ್ ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಚ್ಸಿಎನ್ ಕೇಬಲ್ ಎಂಟುನೂರ ನಲವತ್ತ ಎರಡು ನಂಬರ್ನಲ್ಲಿ ಹುಕ್ಕೇರಿ ತಾಲೂಕು ಹಾಗೂ ಸಂಕೇಶ್ವರದ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ಪಿಸಿಎನ್ ಕೇಬಲ್ ನೂರ ಇಪ್ಪತ್ತ ಒಂಬತ್ತು ನಂಬರ್ನಲ್ಲಿ ಹಾರುಗೇರಿ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. Raibag digital channel cable number ಎಂಬತ್ತು ರಾಯಬಾಗ ತಾಲೂಕಿನ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ಯುಡಿಸಿಎನ್ ಕೇಬಲ್ ನೆಟ್ವರ್ಕ್ ಉಗಾರ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ನಿಮ್ಮ ಯುಕೆ ಫಸ್ಟ್ ಕನ್ನಡ ವಾಹಿನಿ ಲಭ್ಯ.